ಹರೇ ಶ್ರೀನಿವಾಸ. ರಾಮಾಮೃತ ವಿಠ್ಠಲ ದಾಸರ ಕೃತಿ. ಹಾಡಿನ ಸಂಖ್ಯೆ ನಾಲ್ಕುನೂರ ಇಪ್ಪತ್ತೊಂದು.
ಬಿಡು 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 ಬಿಡಲಿಕ್ಕೆ ನೀ ಸಂಪಾದಿಸು, ಬಿಡಲಿಕ್ಕೆ ನೀ ಸಂಪಾದಿಸು. ನೋಡು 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 ನಿನ್ನಲ್ಲಿ ಎಲ್ಲ ಉಂಟು. ನೋಡು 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 ನಿನ್ನಲ್ಲಿ ಎಲ್ಲ ಉಂಟು. ಸಂಪಾದಿತ ಲೌಕಿಕ ದ್ರವ್ಯ ಧನ ಸ್ಥೂಲ ದೇಹ ತನಕ. ಸಂಪಾದಿತ ಲೌಕಿಕ ದ್ರವ್ಯ ಧನ ಸ್ಥೂಲ ದೇಹ ತನಕ. ಸಂಪಾದಿತ ಜ್ಞಾನ ಭಕ್ತಿ ಲಿಂಗ ದೇಹ ಇರುವ ತನಕ. ಸಂಪಾದಿತ ಜ್ಞಾನ ಭಕ್ತಿ ಲಿಂಗ ದೇಹ ಇರುವ ತನಕ. ಬಿಡು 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 ಬಿಡಲಿಕ್ಕೆ ನೀ ಸಂಪಾದಿಸು, ಬಿಡಲಿಕ್ಕೆ ನೀ ಸಂಪಾದಿಸು. ಜ್ಞಾನ ಭಕ್ತಿ ವೈರಾಗ್ಯ ಪಡಿಲೇಬೇಕು ಬುಧರ ಮಾತು. ಜ್ಞಾನ ಭಕ್ತಿ ವೈರಾಗ್ಯ ಪಡಿಲೇಬೇಕು ಬುಧರ ಮಾತು. ಧ್ಯಾನ ಅಪರೋಕ್ಷ ದ್ವಾರ ಲಿಂಗ ಭಂಗ ಆಗಬೇಕು. ಧ್ಯಾನ ಅಪರೋಕ್ಷ ದ್ವಾರ ಲಿಂಗ ಭಂಗ ಆಗಬೇಕು. ಬಿಡು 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 ಬಿಡಲಿಕ್ಕೆ ನೀ ಸಂಪಾದಿಸು, ಬಿಡಲಿಕ್ಕೆ ನೀ ಸಂಪಾದಿಸು. ಸ್ವರೂಪದಲ್ಲಿ ಆನಂದ ಸುಖ ಪರಿಪೂರ್ಣ ನಿನ್ನಲ್ಲಿದೆ. ಸ್ವರೂಪದಲ್ಲಿ ಆನಂದ ಸುಖ ಪರಿಪೂರ್ಣ ನಿನ್ನಲ್ಲಿದೆ. ಹೊರಗಿನ ಪಡೆಯೋದು ಇಲ್ಲಿ, ಎಲ್ಲವೂ ಒಳಗೆ ಇದೆ. ಹೊರಗಿನ ಪಡೆಯೋದು ಇಲ್ಲ, ಎಲ್ಲವೂ ಒಳಗೆ ಇದೆ. ಬಿಡು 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 ಬಿಡಲಿಕ್ಕೆ ನೀ ಸಂಪಾದಿಸು, ಬಿಡಲಿಕ್ಕೆ ನೀ ಸಂಪಾದಿಸು. ಲಿಂಗ ದೇಹ ಆವರಣ ಭಂಗ ಆಗುವುದೇ ಸಾಧನ. ಲಿಂಗ ದೇಹ ಆವರಣ ಭಂಗ ಆಗುವುದೇ ಸಾಧನ. ರಂಗ ರಾಮಾಮೃತ ವಿಠ್ಠಲ ಪ್ರಸಾದವೇ ಪರಮ ಸಾಧನ. ರಂಗ ರಾಮಾಮೃತ ವಿಠ್ಠಲ ಪ್ರಸಾದವೇ ಪರಮ ಸಾಧನ. ಬಿಡು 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 ಬಿಡಲಿಕ್ಕೆ ನೀ ಸಂಪಾದಿಸು. ನೋಡು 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 ನಿನ್ನಲ್ಲಿ ಎಲ್ಲ ಉಂಟು. ನೋಡು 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 ನಿನ್ನಲ್ಲಿ ಎಲ್ಲ ಉಂಟು. ಬಿಡು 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 ಬಿಡಲಿಕ್ಕೆ ನೀ ಸಂಪಾದಿಸು, ಬಿಡಲಿಕ್ಕೆ ನೀ ಸಂಪಾದಿಸು. ನೋಡು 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 ನಿನ್ನಲ್ಲಿ ಎಲ್ಲ ಉಂಟು. ನೋಡು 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 ನಿನ್ನಲ್ಲಿ ಎಲ್ಲ ಉಂಟು. ಈ ಹಾಡನ್ನು ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ ಕೊಟ್ಟಿರ್ತೀನಿ, ನೀವು ನೋಡ್ಕೋಬಹುದು. ಹರೇ ಶ್ರೀನಿವಾಸ. ಪ್ರೀಣಯಾಮೋ ವಾಸುದೇವಂ.